ಶ್ರೀನಿವಾಸಪುರ PCRD ಬ್ಯಾಂಕ್ನಿಂದ ಡೆಲಿಗೇಷನ್ನು SLD ಬ್ಯಾಂಕ್ಗೆ ಒಬ್ಬರು ಹೋಗಬೇಕು. ಎರಡೂ ಜಿಲ್ಲೆಗಳಿಂದ ಇದ್ದು ನಮ್ಮ ನಮ್ಮ ಇದರಿಂದ ಹೋಗ್ಬೇಕಿತ್ತು, ಗೊತ್ತಿಲ್ಲ, ನಮ್ಮ ಜಿಲ್ಲೆಯಿಂದ ಹೋಗ್ಬೇಕಾಗಿತ್ತು. ನಮ್ದು ಏನಕ್ಕೆ ಏನಂದ್ರೆ, ಇವರು ನಮಗೆ ಎಲ್ಲ ಸೇರಿ ಸಭೆ ಕರೆಯೋದಕ್ಕೆ ನಾವೇನಂತ ಅಂದ್ಕೊಂಡು ಅಧ್ಯಕ್ಷನಾಗಿ 50% ನಮ್ಮ ಬ್ಯಾಂಕು ಎಲಿಜಿಬಲ್ ಇಲ್ಲ, ಸರ್ಕಾರಿ ಸುತ್ತೋಲೆಯಲ್ಲಿ ಏನು ಮಾಡಿದ್ರು ಅಂದರೆ MPLG ಇಲ್ಲದೆ ಇರೋರಿಗೆ ಅರ್ಹತೆ ಇರೋದಿಲ್ಲ ಅಂತ ಒಂದು ಇದ್ದಿದ್ದಕ್ಕೆ ಕರೆಯೋದು ಅವಶ್ಯಕತೆ ಇಲ್ಲ ಬಿಡು ಸಭೆ ಅಂತ ನಾನು ಸಭೆ ಕರೀಲಿಲ್ಲ. ಯಾರೂ ಅಂದ್ಕೊಂಡಿಲ್ಲ, ಯಾರು ಉಪಾಧ್ಯಕ್ಷರು, ನಾವು ಸದಸ್ಯರು ಯಾರೂ ಸಭೆ ಕರೀಲಿಲ್ಲ. ನಾವು ಸಭೆ ಕರೆಯೋಕ್ಕೆ ಹೋಗಲಿಲ್ಲ, ನಾವು ಸಭೆ ಕರೆದಿಲ್ಲ ಇದುವರೆಗೂ. ಇವತ್ತು ಇವರೇನಾದರೂ ಸಭೆ ಕರೆಯೋಕೆ ಬಂದರೆ ಕಾನೂನು ಬಾಹಿರ ಆಗ್ತದೆ. ನನ್ನ ವಿರೋಧ ಇದೆ, ರೆಕಾರ್ಡ್ ಮಾಡ್ಕೊಳ್ಳಿ. ನಾನು ಬೇಕಾದ್ರೆ ಯಾವ ಮಟ್ಟ ಕೋರ್ಟಿಗೆ ಬೇಕಾದ್ರೆ ಹೋಗ್ತೀನಿ. ನನಗೆ ಇನ್ಸಲ್ಟು, ನನಗೆ ಇದಾದ್ಮೇಲೆ ಅಧ್ಯಕ್ಷರ ಗಮನಕ್ಕೆ ಬಂದ ಸಭೆ ಕರಿತೀವಿ ಅಂತ ನಡೀತಾ ಇರೋ ಬೆಳವಣಿಗೆಗಳು. ನಾನು ಅದಕ್ಕೆ ತಲೆಬಾಗುವಂತಲ್ಲ. ಸ್ಪಷ್ಟವಾಗಿ ಇವರು ನಮ್ಮ ಮ್ಯಾನೇಜರ್ ಇಲ್ಲೇ ಇದ್ದಾರೆ. ನಾವು ಸಭೆ ಕರೆದಿಲ್ಲ, ಸಭೆನೇ ಇಲ್ಲ ಇದುವರೆಗೂ. ಇವತ್ತು ಕೊನೆ ದಿವಸ, ಇವರು ಸಭೆ ಮಾಡೋಕ್ಕೆ ಬರೋದಿಲ್ಲ, ನಮ್ಮಲ್ಲಿ ಒಮ್ಮತ ಇಲ್ಲ, ಆದ್ದರಿಂದ ಡೆಲಿಗೇಷನ್ ಬರೆದ್ರೆ ಕಾನೂನು ಬಾಹಿರ ಆಗ್ತದೆ. ಇಷ್ಟು ಹೇಳಿದ್ದೀನಿ.